Good morning, sir.
Good morning, good morning, very good morning. Sit down, sit down.
Thank you, sir.
Sir, ಹಾಜರಿ ಬುಕ್ ಕೊಡ್ರಿ. ಸಾರಿ ಹುಡುಗರ, ಎಲ್ಲಾರ್ಗು ಹಾಜರಿ ತಗೊಂತೀನಪ್ಪ, ಸೈಲೆಂಟ್ ಇರ್ರಿ.
ಹ್ಞೂ ಸರ್.
ಅಲ್ಲ, ಬೆಲ್ಲ, ತಿಪ್ಪ,
ಬಂದಿಲ್ಲ. ಬರ್ತೀನಿ ತಡ್ರಿ ಸರ್, ಅರ್ಧ ಕೆಜಿ. ನಿಮ್ಮ ಅಪ್ಪ,
ಗುಂಡ,
ನಿಮ್ಮ ಅಮ್ಮನ ಗಂಡ,
ನಾತ, ಮುತ್ತ, ತುರಾರಿ. ಸರ ನೋಡ್ರಿ, ಇದು ಮಕ್ಕಳಿಗೆ ಶಬ್ದ ತಗೊಳ್ರಿ.
ಹೋರಿ ನೋಡ್ರಪ್ಪ, ಒಂದೊಂದ ಶಬ್ದ ಹೇಳ್ತೀನಿ, ಕರೆಕ್ಟ್ ಆಗಿ ಎಲ್ಲಾರು ಬರ್ಕೋರಿ.
ಹ್ಞೂ ಸರ್.
ಹೇಳಪ್ಪ, ಬರ್ಕೋತೀರ?
ಹೇಳ್ರಿ. ಹ್ಞೂನ್ರಿ ಸರ.
ಚೀರಾಡು. ಚೀರಾಡು ಅಂದ್ರ ಹಂಗಲ್ರಿ, ಬರ್ಕೋರಿ.
ಬರ್ಕೊಂಡ್ರಿ ಸರ.
ಹಾ, ಬರ್ಕೊಂಡ್ರ?
ಹ್ಞೂನ್ರಿ ಸರ.
ನೆಕ್ಸ್ಟ್ ಒದ್ದಾಡು. ಲೇ ಲೇ ಲೇ, ಹಂಗಲ್ರಿ, ಬರ್ಕೋರ್ಲಿ ಅನ್ನ.
ಬರ್ಕೊಂಡ್ ಸರ್. ಒದ್ದಾಡು.
ಹಾ, ಬರ್ಕೊಂಡ್ರ?
ಹ್ಞೂನ್ರಿ.
ಹಾ, ನೆಕ್ಸ್ಟ್ ಬಡಿದಾಡು. ಲೇ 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 ಲೇ, ಬಡ್ದಾಡ ಅಂದ್ರಲ್ರಿ, ಬರ್ಕೋರ್ಲಿ.
ಬಡದ ಬರ್ಕೊಂಡ್ರಿ ಸರ.
ಹಾ, ನೆಕ್ಸ್ಟ್ ಕಡಿದಾಡು. ಏ ಏ ಏ ಲೇ, ಬರ್ಕೋರ್ಲಿ, ಏ ಸತಿ ಹೇಳ್ಬೇಕ?
ಕಡಿದ್ಯಾಡು ಬರ್ಕೊಂದಿರಿ ಸರ.
ಹಾ, ಬರ್ಕೊಂಡ್ರ?
ಹ್ಞೂನ್ರಿ.
ಹಾ, ನೆಕ್ಸ್ಟ್ ಹೇಳ ತೂರಾಡು.
ಹ್ಞೂನ್ರಿ.
ಲೇ ಲೇ ಲೇ, ಬಿಟ್ರೆ ನನ್ನ ತೂರಾಡ್ತಿರ್ಲೇ ನೀವು, ಸಾಕ್. ನೀವು ಶಬ್ದ ಬರ್ಕೊಂಡದ್ ಇಲ್ಲಿಗೆ ಸಾಕ. ಮುಂದಲ್ ನಮ್ ಸರ್ ಕೇಳ್ತಾರ, ಸರ ನಿನ್ನೆ ಅವ್ರಿಗೆ ಪದ್ಯ ಪಾಠ ಕಂಠಪಾಠ ಮಾಡ್ಕೊಂಡ್ ಬಂದಿದ್ರಲ್ಲ, ಕೇಳ್ರಿ ಮಾಡ್ಕೊಂಡ್ ಬಂದಾರ ಅಂತ ಅವ್ರು.
ಹಾ, ತಂಬರ್ ಸರ್, ಕೇಳ್ತೀನಿ ತಂಬರ್.
ಹುಡುಗರ ಎಲ್ಲಾ ಭಯಪಟ್ ಮಾಡ್ಕೊಂಡ್ ಬಂದಿರಲ್ಪ. ನಾಗ
ನಡೂರಾಗ ಕಡದರ ಕಡಲಿ ತರತನ ಬಿಡದುಲ್ಲ, ನಿಮ್ಮಪ್ಪ ದಾನಲ್ಲ, ಯಾರಂಜಿಕಿ ನನಗಿಲ್ಲ.
ಏ ಬಾರಿ ಹಾಡ್ತಿರ್ಲಿಲ್ಲ ಹುಡುಗ. ಏ ಕುಂದ್ರ ಕುಂದ್ರ ಕುಂದ್ರ, ಬಾರಿ ಹಾಡ್ತೀಯಪ್ಪ.
ಲೇ ತಮ್ಮ ಜಿಪ್ಸ್ ಹಾಕೋ ಜಿಪ್ಸ್.
ಬೆಲ್ಲ
ಎಸ್ ಸರ್.
ಹಾಡ ಹಾಡ್ಲಿ.
ಶೆರಾಯಿಸಿ ಸೇಲಿ ನಮ್ಮ ಮೇಷ್ಟ್ರು ಕಾಣುವರು. ಇಷ್ಟೇ ರೀ ನಮ್ದ್ರ.
ಇಷ್ಟ ಏನ್ ಅದ್ಭುತ ಸಾಂಗ್ ಹಾಡ್ತೀಯಪ್ಪ ಯಪ್ಪ.
ಹ್ಞೂನ್ರಿ.
ಕುಂದ್ರಲೇ ಪುಣ್ಯಾತ್ಮ ಕುಂದ್ರು.
Thanks ರೀ.
ತಿಪ್ಪ.
ಗಿಡ್ಡಿ ಬರ್ತಾಳೆ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳೆ ಟಾಟ, ಏನ ಮಸ್ತ್ ಹೊಡಿಸ್ಯಾಳ ಕುದಲ ಕಟ್ಟ, ಈಕಿಯ ನೋಟ ಗಿಡ್ಡಿ ಬರ್ತಾಳೆ ನೋಡ ಹೈಸ್ಕೂಲ ಬಿಟ್ಟ. ಇಷ್ಟ ರೀ ಸರ್.
ಲೇ ಅಕ್ಕಿಗಂತ ಏನ್ ಅಡಗಂತಿಲ್ಲ ಹುಡುಗ ನೀನು. ಏ ಬಾರಿ ಹಾಡ್ತೀಯಪ್ಪ ಹುಡುಗ, ಏ ಬಾರಿ ಸಾಂಗ್ ಹಾಡ್ತಿದಿ. ಕುಂದ್ರು ಕುಂದ್ರು. ನೆಕ್ಸ್ಟ್.
ಸರ್ ಸರ್ ನಾ ಆಡ್ತೀನಿ. ಬೆಳ್ಳಿ ಹಾಲಿನ ತುಂಡಪ್ಪ ಅಮ್ಮನ ಮುಂದೆ ಏತಿರುವೆ ಕಾಗಿ ಕಾಗಿ ಕೋವ ಅಂಡದಂತ.
ಏ ಬಾರಿ ಹಾಡ್ತಿಲ್ಲ ಸುಂದ್ರ, ಕುಂದ್ರ ಕುಂದ್ರ.
ಸರ ಮಾನ್ಯ ಮಾಮ್ ಕಲ್ಸಾರ್ರಿ.
ಏ ಬಾರಿ ಬಾರಿ ಹಾಡ್ತೀಯಪ್ಪ.
ನಿಮ್ಮ ಅಮ್ಮನ ಇಟ್ ಕರ್ಕೊಂಬ ಹಂಗ.
ಹ್ಞೂ ಸರ. ಬಾಬಾ ನೀನು ಅಲ್ಲೇನು ಮತ್ತೆ ಮಾಮಗ ಹೋಗ್ತಾನೆ ಸರ.
ಏನ್ ಬಿಡಪ್ಪ, ಇರ್ಲಿ ಇರ್ಲಿ ಇರ್ಲಿ, ಸಿಟಿ ಬರ್ಬಾರ್ದು.
ಯಾವಾಗ್ಲೂ ಏನೋ ಬರ್ತೇನ್ರಿ ನಂಗೆ
ಏ ಸರ್ ಹಂಗ ಮಾಡ್ಬೇಡ್ರಿ.
ಏ ಇಲ್ರಿ, ಮತ್ತ ಅಮ್ಮ ಅನ್ನಲ್ರಿ ಅದಕ್ಕೆ.
ಸರ. ನಾ
ಏ ಬಂದತೇನೆ ಮತ್ತೀಗ?
ಹ್ಞೂ ಸರ್.
ಏ ತಡಿ ತಡಿ ತಡಿ, ಇನ್ನೊಂದ್ ಸ್ವಲ್ಪ ತಡಿ ಹೋಗಂತರಿ.
ಏ ತಡಿ ತಡಿ ಕುಂತ.
ಸಂಗಪ್ಪ ಮೂಲಿ ಬನ್ನಿ.
Yes sir. Sir ಸ್ವಲ್ಪ ಸ್ವಲ್ಪ ಬಾಯಾಗ ಇಮ ಇಮಲ್ ಹಾಕೋದಿನ್ ತಡ್ರಿ ಸರ.
ಏ ಅದನ್ನ ಯಾಕೆ ಹಾಕೊಂಡಿ?
ಅದನ್ನ ಹಾಕೊಂದ್ರ ದ- ದನಿ ದನಿ ಬರ್ತ್ರಿ ಸರ.
ಹೌದಾ?
ಸರ ದಿನ ಹಾಕೊಂಬರ್ತೇನ್ರಿ ಇವ.
ನಿಂಗೆ ಯಾವಾಗಾರ ಕೊಟ್ಟಿದ್ನನಪ್ಪ?
ಇಲ್ಲ ಸರ, ನನ್ ಮಗ್ಳ ಕೂತಿರ್ತೇನ್ರಿ ಇವ.
ನೀ ತಂಬಾಕ್ ತಿಂತೇನ?
ಇಲ್ಲ ಸರ.
ಸೆರೆ ಕುಡಿತಾನ್ರಿ ಅವ.
ಏ, ನಾ ಯಾಕ್ ಕೊಡ್ಲಿ, ಯಾಕ್ ಕೊಡ್ಲಿ, ಯಾಕ್ ಅಂತ? ಇಲ್ಲ ಸರ, ಇಲ್ಲ.
ಇಲ್ಲಪ್ಪ, ಹಾಡ ಹಾಡ ಇರ್ಲಿ, ಅವಾಗ ಏನೋ ತಿನ್ನಿಸ್ಬೇಡ, ಮಳ್ ಕೂಸೈತದ.
ಇಲ್ಲ ಸರ, ನಾ ದಿನ ಹಾಕೊಂಬರ್ತೇನ್ರಿ ಇವ.
ಏ- ನೀ ದಿನ ನನಗ ಕೊಡ್ತೀನಿ ನೀನು.
ಏ, ಇಲ್ಲ, ನಾನ್ ಸುಳ್ಳು ಹೇಳ್ತೆ.
ಇಲ್ಲಪ್ಪ, ಹಾಡ ಹಾಡ.
ಆಡ್ತೀನಿ ತೋರ್ರಿ ಸರ್, ಆಡ್ತೀನ್ರಿ. ಕಾಯಿ ಅನ್ಬಾರ್ದು ನೋಡ್ರಿ ನನಗ ಏನು ರೀ.
ಯಾರ ಅನ್ಬೇಕು ನಿಂಗ?
ಇವ್ರ ಇವ್ರಾಗ ಬೈತನ್ರಿ ಇವ.
ಏ ಸುಮ್ ಕುಂದ್ರಪ್ಪ.
ನಾ ಏನು ಅಂದಿಲ್ಲ ಸರ, ನಾ ಸುಮ್ಮನೆ ಕೂತೀನಿ.
ಏ ಸುಂದ್ರ,
ಯಾಕ್ಲೇ ನಿಂಗೆ ನಾ ಏನು ಅಂದೇನೆ?
ಏ ಸುಂದ್ರ, ಯಾಕ ಬರೇ ಜಗಳ ಅದವಲ್ಲ?
ಸರಿ ಇವ ಚೂಡ್ತನ್ರಿ ನನ್ ಬರೇ ರೀ.
ನೀ ಮಾಡಿ ಗೊತ್ತಿಲ್ಲ ಹೋದ ನಾನು ಹೇಳೋದು ಸೋರಿಗೆ.
ಯಾವ- ಮತ್ತೆ ಮ- ಮತ್ತೆ ಮತ್ತೆ ನೀನ ಹೇಳಿಲ್ಲ.
ನೀನೇ ಮಾಡೋದು ಅಲ್ಲ.
ಹಾ, ನೀನ ಮಾಡೋದಲ್ಲ.
ಅದ ಮೊನ್ನೆ ಅಲ್ಲ ದ್ರಾಕ್ಷಿ ಕಸ್ಕೊಂಡಲ್ಲ ನೀವು ಹೇಳೋದು ನಿನ್ನ ಸರಿಗೆ.
ಮಾನ್ಯ ಮಾನ್ಯ ನಾನು ಪೆಪ್ಸಿ ಕಸ್ಕೊಂಡ್ ಕುಡ್ದಲ್ಲ ನೀನು.
ಲೇ ಲೇ ಲೇ, ಬರೇ ನಿಮ್ ಜಗಳ ಕೇಳಮ್ಮನ, ಸುಮ್ ಇರ್ತೀರ?
ಸರ ಸರ ಇವನರಿ ಮಾನ್ ನನ್ನ ದ್ರಾಕ್ಷಿ ಕಸ್ಕೊಂಡಾಗ.
ಅಲ್ಲ, ಬರೇ ನಿಮ್ದು ಇದನ್ನ ಕೇಳ ನೋಡ್ ನಿಂದ.
ಇಲ್ಲ ಸರ, ಇವ ನನ್ನ ಹಿಂದೆ ಒಳ್ಳೆ ಮತ್ತೆ ಅಲ್ಲ ಮತ್ತೆ ನಾ ಹಣ್ಣು ಹಾಕಿಸ್ಕೊಂಡ್ ನಾನು ಹ್ಞೂ ಆಯ್ತು, ನಾ ದೊಡ್ಡ
ನೀ ನೀವು ಹುಡಿ ಜನ ನೀನ್ ನಿನ್ನಿಂದ ಬರಾಕ್ ನಾನು ಮತ್ತೆ ನಾನು ಪೆಪ್ಸಿ ಹಾಕಸ್ ಹೋಗ್ಬೇಕು ನೀನು.
ಏ
ಎಲ್ಲಿದ್ದೆ
ಹಾ ಸಾಕ ಕುಂದ್ರ.
ಸಾಕ್ ಬಿಡಲೆ, ನೀ ಆಡಾಲೆ.
ಹಾಡ ಹಾಡ ಸಣ್ಣ ಮುಲಿ ಮಣಿ.
ಮಾಡ್ತೇನ್ರಿ ನಾನು ನಮ್ಮ ಅಮ್ಮನ ಮುಂದೆ ಹೇಳೇನ್ರಿ.
ಏನೋ ಏನೋ ಏನ್ ಮಾಡಿದ?
ಲೇ ಲೇ ಮುಲಿ ಮಣಿ ಕುಂದ್ರ, ಹಾಡ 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 ಹಾಡ
ಏ ಮುಲಿ ಮಣಿ, ನೀ ಆಡ ಅವನು
ಆಡ್ತೀನಿ ತಡ್ರಿ ಸರ್.
ಹಾಡ ಹಾಡ ಒಂದ್ ಚಲೋ ಹಾಡ, ಬಡ ಬಡ ಹಾಡ.
ಹ್ಞೂನ್ರಿ.
ಮತ್ ಇಂಟ್ರಲ್ಲಿ ಇಲ್ಲ ಅಂದ್ರೆ ಇಂಟ್ರಲ್ಲಿ ಬಿಡಲ್ಲ ನೋಡಿ ಮಣ, ಬಡ ಬಡ ಹಾಡ ಹಾಡ.
ಚಾಟಕ್ಕಾಗಿ ಮಾಡಿದೆ ನನ್ನ ಪ್ರೀತಿ, ಸರಿ ಅಲ್ಲ ಗೆಳತಿ, ನಾ ಇರುವಾಗ ಮತ್ತೊಬ್ಬನ ಹೆಂಗ ಬೆರತಿ, ನಾಚಿಕಿಲ್ಲದ ಗೆಳತಿ, ಬಡವನ ಇದ್ದರು ಬಹುದೂರ ಗೆಳತಿ, ಬಡವನ ಇದ್ದರು ಬಹುದೂರ ಗೆಳತಿ. ಇಟ್ಟ ಸಾಕ್ರಿ.
ಏ ಬಾರಿ ಆಡ್ತಲ್ಲಿ, ಬರೀ ಜಾನಪದನ ಕಲ್ತ್ಬಿಟ್ಟಿ ಏನ್ ನೀನ?
ಉಷ್ಟ್ರು ಕಲಿದ ಹಂಗ್ ಕಲ್ತಾರ ಇವ್ರ.
ಹ್ಞೂನ್ರಿ.
ಏ
ಅಲ್ಲ, ಅವ್ನ್ ನೋಡಿ ಆಡ್ತಿಲ್ಲ, ಅವೇನ್ ಹೆಣ್ಮಳನ?
ಅಲ್ರಿ, ಅವ ಅವ ಚೂಡ್ತಾನ್ರಿ ಇಲ್ಲಿ.
ಸರ ನನ್ನ ಚಾಕ್ಲೇಟ್ ಅದಾವ ಈಗ ತಗೋನಾರಿ ಅವ.
ಹಾ ಇಲ್ರಿ, ಚೂಡ್ತಾನ್ರಿ ಅವ.
ನೋಡ್ತೀನಿ, ನೀನ ಒಳ ಅಲ್ಲೇ ಹಿಡ್ಕೊತ ಕುಂದಿರ್ತೀನಿ.
ಕುಂದ್ರ ಕುಂದ್ರ. ಎಲ್ಲಾ ಹುಡುಗರು ಅದ್ಭುತವಾಗಿ ಆಡಿದ್ರಿಪ್ಪ. ಸರ ಇವತ್ತು ಶನಿವಾರ ರೀ, ಇವ್ರಿಗೊಂದ್ ಸ್ವಲ್ಪ ಡ್ರಿಲ್ಲಿಂದ ಇದನ್ ತಗೋರಿ, ಡ್ರಿಲ್ ಮಾಡಿಸ್ರಿ ಇವ್ರಿಗೆ.
ಹೇಳ್. ಹಾ ಆಯ್ತು ತಂಬರ್ರಿ ಇಲ್ಲಿ. ಹಾ ಎಲ್ಲಾರು ಸ್ಟ್ಯಾಂಡ್ ಅಪ್.
Yes sir.
ಹಾ ಈಗ ಎಲ್ಲಾರು ನಾ ಹೆಂಗ್ ಹೇಳ್ತೇನೆ ಹಂಗ್ ಮಾಡ್ರಪ್ಪ.
ಸರ ಸರ ನೀವು ರಾತ್ರಿ ಚಡಿ ಹಾಕೊಂಡಿರ್ಲ,
ಏ ಚಡ್ಡಿ ಎಲ್ಲಿ ಅದು ನೈಟ್ ಪ್ಯಾಂಟ್
ಅದಕ್ಕೆ ಹಂಗ ಅಂತಾರಲ್ರಿ, ನಂಗೆ ಗೊತ್ತಿಲ್ರಿ.
ತ್ರಾಸ ಆಗ್ಬಾರ್ದಲ್ಲ, ಅದಕ್ಕೆ ಹಾಕೊಂಡ್ ಬಂದೀನಿ. ಕ್ಲಾಸ್ ವಿಶ್ರಮ್, ಕ್ಲಾಸ್ ಸೌದನ್. ಹಾ ಎತ್ರಿ.
ಏನ್ ಎತ್ಬೇಕ್ರಿ ಸರ?
ಏ ಕೈ ಇರ್ಲಿ ಕೈ. ನನ್ನ ಕೈ ಅಲ್ರಿ, ನಿಮ್ಮ ಕೈ ಎತ್ರಿ.
ಏನ್ರಿ? ಹೌದನ್ರಿ ಸರ?
ಹಾ ಹಾ ಎತ್ತಿದ್ರ್ಯಾ?
Yes sir.
ಹಾ ನೆಕ್ಸ್ಟ್ ಅಗ್ಲ ಮಾಡ್ರಿ.
ಏನ್ರಿ?
ಏ ಕಾಲ್ರಲ್ಲೇ ಕಾಲ. ಲೇ ಲೇ ಲೇ, ನನ್ನ ಅಲ್ರಲ್ಲೇ, ನಿಮ್ಮ ಕಾಲ್ ಅಗ್ಲ ಮಾಡ್ರಿ ಅಲ್ಲೇ.
ನಮ್ಗಲ್ಲ ರೀ ಸರ.
ಹಾ ಹಾ ನಾ ಹೇಳ್ತಾನ ಅಷ್ಟೇ ರೀ.
Yes sir.
ಹಾ ನೆಕ್ಸ್ಟ್ ಬಗ್ಗಿಸ್ರಲಿ.
ಏನ್ರಿ?
ನಡ ನಡ.
ನಡ ಅನ್ರಿ, ನಡ್ರಿ ಬಗ್ಗ
ಹಾ ಲೇ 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 ಲೇ, ನನ್ ನಡ ಅನ್ರಲೇ. ಹಾ ನಿಮ್ ನಡ ಏನ್ ಮರೀರಿ ಅಲ್ಲೇ? ನಿಮ್ ನಡ ಬಗ್ಗಿಸ್ರಲೇ.
ಆಂಬುಲೆನ್ಸ್ ಸರ.
ಹಾ
ಬಗ್ಸಿದೀವ್ರಿ.
ಇರ್ಲಿ, ಮಸ್ತರ್ ಮೇಲೆ ಏರ್ ಬರ್ತೀರ, ಬಕ್ಕೊಂಡ್ ನಿಂದಿರಿ. ಹಾ ಒಬ್ಬೊಬ್ಬ ಮುಕ್ಕಳ್ ಮುಕ್ಕಳ್ ಕಟ್ಕೊಂತ ಬರ್ಲಿ ಅಣ್ಣ. ಹಾ ಬಂದ್ ಮ್ಯಾಲೆ ಹತ್ತಾನ ಇವ ಸುಂದ್ರ ನೋಡ. ಲಗ್ನ ಮಾಡಿದ್ರಿ ಅಂತ ಮಕ್ಕಳು ತಂದೆ ಹಾಕಿದ್ದ.
ಸರ ನಮ್ಮ ಮನ್ಯಾಗ ಏನೂ ಮಾಡಿಲ್ರಿ.
ಮೊದಲು ಬಕ್ಕೊಂಡ್ ನಿಂದ್ರ ಮಾಡ್ತೀನಿ ನಾ ಈಗ.
ಸರ ಇವ್ರಿಗೆ ಇವತ್ತು ಇದ ಪನಿಷ್ಮೆಂಟ್ ರೀ, ಇಷ್ಟ ಇರ್ಲಿ ಇವ್ರ.
ಏ ಅನಾಹುತ ಹುಡ್ರದ ಬಿಡಪ್ಪ ಇವು.
ಆ ಏನ್ ಹೇಳಿದ್ರಿ ಏನ್ ಮಾಡ್ತಾರ ನೋಡ್ರಿ ಇವ್ರ.
ಅದ ಅಂತೀನಿ ನಾನು.
ಹಾ ಒಬ್ಬೊಬ್ರ ಮಕ್ಳಂತೆ ಪೋಷಿಸ್ಬಿಡ್ತಾರ ಮನ್ಯಾಗ.
ಹಾ.
ಹಾ ಇಂಥದ್ ಮಾಡಕ್ ಒಲ್ಲೆ ಅಂತಾರೇನ್ರಿ ಇವ್ರ? ಏ ಬರ್ಲಿ, ಇನ್ನ ಹಿಂದೊಂದು ಮುಂದೊಂದು ಕೂಡ ಬರ್ಲಿ, ಅಂದಾಗೆ ಬಸ್ತೀನಿ ನಿಮ್ಮನ್ನ. ಊಟಕ್ ಹೋಗ್ಬೇಕಂದ್ರಿ ಇನ್ನು ಉಡಾತನ ಮಾಡೋದ್ ಬಿಡ್ರಿ.
ಸರ್ ಊಸ್ಬಿಟ್ರಿ.
ಜಕ್ಕ ಒಳಗ್ ಜಕ್ಕ ಹೋಗ್ತಿ.
ಏ ಬಿಡು.
ಏ ಕರೆಕ್ಟ್ ನಿಂದ್ರೆ. ಹಾ ಸ್ಟ್ಯಾಂಡ್ ಅಪ್. ನಿನ್ನಿದೆಲ್ಲ ಹೋಮ್ವರ್ಕ್ ಗಿಮ್ವರ್ಕ್ ಮಾಡ್ಕೊಂಡ್ ಬಂದಿರ ನೋಡ, ಯಾರು ಬರ್ದಿಲ್ಲ ಅವ್ರಿಗೆ ಮತ್ ಏನಾಗತ್ತಂತ ವ್ಯವಸ್ಥೆ ನೋಡ. ಒಂದ್ ಊಟ ಬಸಿ ತೆಗಿಬೇಕ.
ಏ ನಾನ್ ನೋಡಿ ಬರ್ದನ್ರಿ ಇವ, ನಾನ್ ನೋಡಿ ಬರ್ದನ್ರಿ ಇವ.
ಏ, ಹೌದಾ? ಯಾಕ ನಿಂಗ್ ಬರಕ್ ಬರಲ್ಲಣ್ಣ?
ಬರ್ದನ್ರಿ ಇವ.
ಸರ ಇವ್ರ ನೀವ ತೋರಿ, ನನಗಂತ್ರ ಕೆಲಸ ಇಲ್ಲ, ನನ್ ನೈಟ್ ಪ್ಯಾಂಟ್ ಆಯ್ತು ಮತ್ ಕಳ್ಕೊಂಡ್ ಕಳ್ಸಿದ್ರಿ ಏನ್ ಮಾಡ್ರಿ?
ಏ ಇಲ್ಲ, ಏನಾಗಲ್ಲ, ನೀನ ಹೇಳ.
ಏ ಇಲ್ರಿ ಇಲ್ರಿ, ನೀವ ತೋರಿ ಸರ, ತೋರಿ ಬಡಿಗೆ ತೋರಿ, ನಾ ಇಲ್ಲೇ ಹೋಗಿ ಬರ್ತೇನ್ರಿ ಒಂದೇಟ.
ಹಾ, ಇಲ್ಲ ಇಲ್ಲೇ ಹೋಗ್ಬಿಡ್ತ್ಯಾ?
ಹಾ ಇಲ್ಲೇ ಬಂದೇನ್ರಿ.
ಜಲ್ದಿ ಬಾ, ಹೊಳ್ ಮತ್ತೆ ಕ್ಲಾಸ್ ತಗೋಬೇಕು.
ಹ್ಞೂ ಹ್ಞೂನ್ರಿ ಬಂದೇನ್ರಿ, ಇಲ್ಲೇ ಬಂದೇನ್ರಿ.
ಇವ ನಮ್ಮ ಮಾಸ್ತರ್ನು ಈ ಹುಡ್ರಿಗೆ ಇದು ಮಾಡಿ ಹೋದಾಗದ ಹೋಮ್ವರ್ಕ್ ಮಾಡ್ಕೊಂಡ್ ಬಂದಿರನಪ್ಪ?
ಬುಕ್ಕ ಮನೆ ಬಿಟ್ಟು ಬಂದಿನಿ ಸರ.
ಅಲ್ಲ, ಇಲ್ಲೇ ಅಂಗಿ ಚಡ್ಡಿ ಯಾಕೆ ಹಾಕೊಂಬಂದಿರ ಅವನ್ನ? ನಿಮ್ಮ ಅವ್ರ ಹಾಕಸರ. ಏ ಅಡ್ಡಿ ಇಲ್ಲ. ಆ, ಆತ ಸಾಲಿ ಗಂಟೆ ಬಡಿತ ಓಡಿ ಇವತ್ತ ಮುಗಿತು.